ಭೋಗೇಶ್ವರದು ಆನೆ ತೀರೋದ್ಮೇಲೆ ಅದ್ರ ದಂತನ ಏನು ಮಾಡಿದ್ರು ಅವರು? ಅದು ಒಂದು ಇದು ಮಾಡಿ ಇಡ್ಬೋದಾಗಿತ್ತಲ್ವ ಅವರು, ಪ್ರಿಸರ್ವ್ ಮಾಡಿ ಜನರು ನೋಡೋಕ್ಕೆ ಆ ಥರ ಮಡಗ್ಬೋದಾಗಿತ್ತಲ್ವ?
ಕ್ವಶನ್ಗೆ ಆನ್ಸರ್ ನಾನು ಹೇಳ್ತೀನಿ ಈಗ. ಸೊ ಅದರದ್ದು ದಂತಗಳು ಏನು ಮಾಡಿದ್ರು ಅಂತ ಹೇಳಿದ್ರೆ, ನಿಮ್ಮ ನೋಡಿ ಈಗ ಯಾವುದೇ ಒಂದು ಪ್ರಾಣಿ ಆಗಿರ್ಬೋದು, ಒಂದು ಆನೆ ಆಗಿರ್ಬೋದು, ಒಂದು ಹುಲಿ ಆಗಿರ್ಬೋದು, ಮತ್ತೊಂದು ಪ್ರಾಣಿ ಆಗಿರ್ಬೋದು, ಇವೆಲ್ಲ ನೋಡಿ ಇಲ್ಲಿಗಲ್ ಟ್ರೇಡಲ್ಲಿ, ಇಲ್ಲಿಗಲ್ ಮಾರ್ಕೆಟಲ್ಲಿ ನಿಮಗೆ ತುಂಬಾ ಇದಕ್ಕೆ ಒಂದು ಬೆಲೆ ಕಟ್ಟುವಂಥ ಜನಗಳಿದ್ದಾರೆ. ಅದು ತುಂಬ ಇಲ್ಲಿಗಲ್ ಆದ್ರೂ ಕೂಡ ಇಲ್ಲಿಗಲ್ ವೈಲ್ಡ್ ಲೈಫ್ ಟ್ರೇಡು ನಡೀತಾ ಇರ್ಬೋದು, ನಡೀತಾನೂ ಇದೆ. ಸೊ ಆದ್ದರಿಂದ ಅಂಥ ಒಂದು ಬೆಲೆ ಬಾಳುವಂಥ ಒಂದು ಪದಾರ್ಥಗಳನ್ನು ನಾವು ಯಾವುದೇ ರೀತಿ ಯಾರಿಗೆ ಕೈಗೆ ಸಿಗೋದಂತ ಮಾಡಬಾರ್ದು. ಇದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೇ ಅದಕ್ಕೆ ಸೂಕ್ತ ಕ್ರಮಗಳು ಏನು ತೊಗೋಬೇಕಾದ್ರು ಅದನ್ನ ಅವ್ರು ತೆಗ್ದಿರ್ತಾರೆ. ಸೊ ಈ ಯಾವುದೇ ಒಂದು ಈ ಪ್ರಾಣಿಗಳ ಒಂದು ಈ ಭಾಗಗಳಾಗಿರ್ಬೋದು, ಇವೆಲ್ಲ ಈ ಚೈನೀಸ್ ಟ್ರೆಡಿಷ್ನಲ್ ಮೆಡಿಸನ್ ಅಂತಲೇ ಒಂದಿದೆ, ಒಂದು ದೊಡ್ಡ ಒಂದು ಇಲ್ಲಿಗಲ್ ರ್ಯಾಕೆಟ್ ಇದೆ. ಸೊ ಇಲ್ಲಿಗೆಲ್ಲ ಸ್ಮಗಲ್ ಮಾಡುವಂಥದ್ದೆಲ್ಲ ಇರ್ತವೆ. ಸೊ ಅದನ್ನು ಯಾವುದೇ ರೀತಿ ಸಿಗಬಾರ್ದು ಇಂಥ ಪದಾರ್ಥಗಳು, ಇಂಥ ಒಂದು ವೈಲ್ಡ್ ಲೈಫ್ ವಿಷಯಗಳು ಅಂತೇಳಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ತುಂಬಾ ಕೆಲಸ ಮಾಡ್ತಾ ಇರ್ತಾರೆ ಇದ್ರ ಬದಿ. ಸೊ ಹಾಗಾಗಿ ಅದನ್ನು ಸರಿಯಾಗಿ ಅದಕ್ಕೇನು ಸೂಕ್ತವಾಗಿ ಮಾಡಿರ್ತಾರೆ.
ಸರ್, ಇಲ್ಲಿ ಫಸ್ಟ್ ಬಂದಾಗ ವಿಸಿಟ್ ಇದು ಸಫಾರಿ ಅವ್ರಿಗೆ ಬ್ಲ್ಯಾಕ್ ಪ್ಯಾಂಥರ್ ಅಂತ ತುಂಬ ಕಾಣಿಸ್ಕೊತಾ ಇತ್ತು. ಹೆಚ್ಚು ಕಮ್ಮಿ 2011ಇಂದ ಒಂದು ಕಾಣಿಸ್ಕೊತಾ ಇತ್ತು. ಆದರೆ ಇವಾಗ ಸ್ವಲ್ಪ ಸೈಟ್ ಆಗ್ತಾ ಇಲ್ಲ. ಏನಾಗಿರ್ಬೋದು ಆ ಸಂತತಿಗೆ?
ನೋಡಿ, ಬ್ಲ್ಯಾಕ್ ಪ್ಯಾಂಥರ್ ಅಂತೇಳಿದ್ರೇ ಕಬಿನಿ ಒಂದು ಹೆಸರುವಾಸಿ ಆಗಿರುವಂಥ ಒಂದು ಸಿಚುವೇಶನ್ ಈಗಿದೆ. ಬ್ಲ್ಯಾಕ್ ಪ್ಯಾಂಥರ್ ಅಂತಂದರೆ ಏನು ಅನ್ನೋದನ್ನ ಫಸ್ಟು ಅರ್ಥ ಮಾಡ್ಕೋಬೇಕು ನಾವು. ಏನು ಈ ಬ್ಲ್ಯಾಕ್ ಪ್ಯಾಂಥರ್ ಅಂತಂದರೆ ನೋಡಿ, ಎಲ್ಲ ಲೆಪರ್ಡ್ಗಳೂ ಈ ಬ್ಲ್ಯಾಕ್ ಪ್ಯಾಂಥರ್ ಏನಿದೆ ಇದೂ ಒಂದು ಲೆಪರ್ಡೇನೆ. ಸೊ ಒಂದು ನಾರ್ಮಲ್ ಲೆಪರ್ಡಿಗೇನು ಕೂಡ ಒಂದು ಬ್ಲ್ಯಾಕ್ ಮರಿ ಹುಟ್ಟಬೋದು. ಬ್ಲ್ಯಾಕ್ ಏನಕ್ಕಾಯಿತು ಅಂತಂದರೆ ಈ ಮೆಲನಿಸಮ್ ಅಂತ ಹೇಳ್ತೀವಿ. ಮೆಲನಿಮ್ ಅಂದರೆ ಒಂದು ನಿಮಗೆ ಗೊತ್ತು ಪಿಗ್ಮೆಂಟ್ ಅದು. ಸೊ ಈ ಪ್ರಾಣಿಯಲ್ಲಿ, ಈ ಪರ್ಟಿಕ್ಯುಲರ್ ಒಂದು ಪ್ರಾಣಿಯಲ್ಲಿ ಮೆಲನಿನ್ ಪಿಗ್ಮೆಂಟೇಷನ್ ಜಾಸ್ತಿ ಇರೋದ್ರಿಂದ ನಿಮಗೆ ಈ ಲೆಪರ್ಡಿನ ಬೇರೆ ಬ್ರೌನ್ ಕಲರೇಷನ್ ಏನಿದೆ ಇದನ್ನು ಇದು ಡಿಮ್ ಮಾಡಿ ಕಂಪ್ಲೀಟಾಗಿ ಬ್ಲ್ಯಾಕಾಗಿ ಕಾಣೋದ್ರಿಂದ ಇದನ್ನು ಒಂದು ಬ್ಲ್ಯಾಕ್ ಪ್ಯಾಂಥರ್ ಅಂತೀವಿ. ಅದು ಬಿಟ್ಟರೆ ಇದೇನು ಬೇರೆ ಯಾವುದೋ ಒಂದು ಪ್ರಜಾತಿಯ ಒಂದು ಅನಿಮಲ್ ಅಂತೂ ಅಲ್ಲ. ಇದೊಂದು ಬ್ಲ್ಯಾಕ್ ಪ್ಯಾಂಥರ್ ಇಲ್ಲ ಅಂತಂದರೆ ಮತ್ತೆ ಬ್ಲ್ಯಾಕ್ ಪ್ಯಾಂಥರ್ ಇಲ್ಲವೇ ಇರಲ್ಲ ಅಂತಲೂ ಒಂದು ಕ್ವಶನ್ ಇಲ್ಲ. ಸೊ ಇದು ಕೂಡ ಒಂದು ಲೆಪರ್ಡೇನೆ, ಜಸ್ಟ್ ಒಂದು ಕಂಡೀಷನ್ ಅಷ್ಟೇ. ಇದಕ್ಕೆ ಒಂದು ಮೆಲನಿಸ್ಟಿಕ್ ಲೆಪರ್ಡ್ ಅಂತ ಹೇಳ್ಬೋದು. ಸೊ ಈಗ ನೀವು ಕೇಳಿದ ಹಾಗೆ ಏನಕ್ಕೆ ಅದು ಯಾವಾಗಿಂದ ಕಾಣಿಸ್ತಾ ಇದೆ, ಇವಾಗ ಏನಕ್ಕೆ ಕಾಣಿಸ್ತಿಲ್ಲ? 2013ರಲ್ಲಿ ಮೊದಲನೇ ಸತಿಗೆ ಒಂದು ಕಾಡಿನಲ್ಲಿ, ನಮ್ಮ ಕಬಿನಿಯ ಕಾಡಿನಲ್ಲಿ ಮತ್ತೇನೋ ಬ್ಲ್ಯಾಕ್ ಒಂದು ಕ್ಯಾಟ್ ರೀತಿ ಇದೆ, ಏನಿದು ಈ ಕ್ಯಾಟ್ ರೀತಿ ಇರುವಂಥ ಒಂದು ಪ್ರಾಣಿ ಅಂತೇಳಿ ನಮ್ಮದೇ ಒಬ್ಬ ಕೊಲೀಗ್ ನ್ಯಾಚುರಲಿಸ್ಟ್ ಮಿಸ್ಟರ್ ಷಣ್ಮುಗ ಕುಮಾರ್ ಅಂತೇಳಿ ಅವರು ಇದನ್ನು ನೋಡಿದ್ರು. ನೋಡಿದಾಗ ಯಾರು ನಮ್ಮಂಗಿರಲಿಲ್ಲ, ಇದು ನಮ್ಮಲ್ಲಿ ಎಲ್ಲಿದೆ ಬ್ಲ್ಯಾಕ್ ಚಿರತೆಗಳು ಆ ಥರದ್ದೆಲ್ಲ ಇಲ್ವಲ್ಲ ಅಂದ್ಕೊಂಡು ಯಾರೂ ನೋಡಂಗಿರಲಿಲ್ಲ. ಅದೃಷ್ಟವಶ ಅವರೊಂದು ಫೋಟೋ ಹೊಡೆದಿದ್ರು ಆ ಕಾಲದಲ್ಲಿ. ಸೊ ಅದರಲ್ಲಿ ತಿಳುವಳಿಕೆ ಬಂತು, ಇದೊಂದು ಲೆಪರ್ಡೇನೆ, ಅಂದರೆ ಬ್ಲ್ಯಾಕ್ ಮೆಲನಿಸ್ಟಿಕ್ ಲೆಪರ್ಡ್ ಅಂತೇಳಿ. ಸೊ ಆಗ ಒಂದು 6 ತಿಂಗ್ಳಿಗೆ ಒಂದು ಸತಿ ಮತ್ತು ಒಂದು ವರ್ಷಕ್ಕೊಂದು ಸತಿ ಆ ಥರ ಎಲ್ಲ ಕಾಣಿಸ್ತಾ ಇತ್ತು ಈ ಬ್ಲ್ಯಾಕ್ ಪ್ಯಾಂಥರು.
2013ರಿಂದ ಒಂದು 2017-18 ಗಂಟ ಸ್ವಲ್ಪ ಕಮ್ಮಿನೇ ಕಾಣಿಸ್ತಾ ಇದ್ದಿದ್ದು, ಅಷ್ಟೊಂದೇನು ಇರಲಿಲ್ಲ. ಒಂದು ತಿಂಗಳಿಗೆ ಒಂದೆರಡು ಸತಿ ಮೂರು ಸತಿ ಆ ಥರ ಎಲ್ಲ ಕಾಣಿಸ್ತಾ ಇತ್ತು. ಮತ್ತು ಬರ್ತಾ ಬರ್ತಾ ನಿಮ್ಮ 2019-20ಲಿ ಕೋವಿಡ್ ಯಾವಾಗ ಆಯಿತು, ಮತ್ತು ನಮ್ಮ ಬ್ಲ್ಯಾಕ್ ಪ್ಯಾಂಥರ್ ಫೇಮಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಿಮಗೆ ಗೊತ್ತು, ಇನ್ಸ್ಟಾಗ್ರಾಮು ಅದು ಇದು ಸೋಷಿಯಲ್ ಮೀಡಿಯಾ ಅಂತ ಹೇಳ್ಕೊಂಡು ಇಲ್ಲಿ ಬ್ಲ್ಯಾಕ್ ಪ್ಯಾಂಥರ್ಗೋಸ್ಕರನೇ ಜನ ಬರುವಂಥ ಒಂದು ಸಿಚುವೇಶನ್ ಆಗಿದೆ. ಸೊ ತುಂಬ ಜನ ಬಂದರೂ ಕೂಡ 2022-23 ಗಂಟನೂ ಅದ್ರ ಸೈಟಿಂಗ್ ಆಗ್ತಾ ಇತ್ತು, ತುಂಬ ಚೆನ್ನಾಗಿ ಆಗ್ತಾ ಇತ್ತು. ಮತ್ತು ನಿಮ್ಗೆ ಗೊತ್ತಿರೋ ಹಾಗೆ ಲೆಪರ್ಡ್ಗಳು ಕೂಡ ಅದಕ್ಕೊಂದು ಲೈಫ್ ಸ್ಪ್ಯಾನ್ ಅಂತ ಇರುತ್ತೆ. ಅದು ಒಂದು 8ರಿಂದ 12 ವರ್ಷ ಅಷ್ಟೇ ಭಾಳ ಬದುಕೋಕ್ಕಾಗೋದು. ಸೊ ಅದಕ್ಕೆ ಕೂಡ ನೀವೇ ಲೆಕ್ಕ ಹಾಕ್ಬೋದು, 2013ನಲ್ಲೇ ಒಂದು 1.5 ವರ್ಷದ 2 ವರ್ಷದ ಲೆಪರ್ಡ್ ಆಗಿರ್ಬೋದು ಅದು. ಸೊ ಈಗಾಗಲೇ ಅದರದ್ದು 12 ಮಾರ್ಕ್ ಬರ್ತಾ ಇದೆ, ಅದರದ್ದು ಲೈಫ್ ಸ್ಪ್ಯಾನ್ ಫಿನಿಶ್ ಆಗ್ತಾ ಬರ್ತಾ ಇದೆ. ಏನಾಗುತ್ತೆ ಅಂದರೆ ಈ ಪ್ರಾಣಿಗಳು ಅದರ ಲೈಫ್ ಸ್ಪ್ಯಾನ್ ಹತ್ರಕ್ಕೆ ಬರ್ತಾ ಬರ್ತಾ ಅದ್ರದ್ದು ಸೆನಾಲಿಟಿ ಅಂತೀವಿ, ಅಂದರೆ ಮುದುಕ ಆಗ್ತಾ ಆಗ್ತಾ ಅದಕ್ಕೆ ಆದ ಒಂದು ಪ್ರಾಬ್ಲಮ್ಸ್ ಇರ್ತವೆ. ಯಾಕಂದರೆ ಅದರದ್ದು ಜಾ ಅಥವಾ ಒಂದು ಕೇನೈನ್ಸ್ ಬಿದ್ದಿರ್ಬೋದು, ಅದರದ್ದು ಕ್ಲಾ ಫಂಕ್ಷನಿಂಗ್ ಆಗಿರ್ಬೋದು, ಅದರದ್ದು ಬಾಡಿ ಕಂಡೀಷನ್ ಆಗಿರ್ಬೋದು, ಅದು ಹೇಗೆ ಹಂಟ್ ಮಾಡುತ್ತೆ, ಅದರದ್ದು ಅಜಿಲಿಟಿ ಆಗಿರ್ಬೋದು, ಅದೆಲ್ಲ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ. ವಯಸ್ಸಾಗ್ತಾ ಏನಾಗ್ಬೋದು ಅದೇ ಆಗುತ್ತೆ. ಸೊ ಆಗ್ತಾ ಆಗ್ತಾ ಮತ್ತೆ ಬೇರೆ ಹೊಸ ಲೆಪರ್ಡ್ಗಳು ಯಾವುದು ಚಾಲೆಂಜ್ ಮಾಡೋಕ್ಕೆ ಬರೋದಾಗಲಿ ಅಥವಾ ಫೈಟ್ ಮಾಡ್ಲಿಕ್ಕೆ ಬರೋದಾಗಲಿ ಅಂತ ಟೈಮಲ್ಲಿ ಇದು ಅದರ ಟೆರಿಟರಿನ ರಿಟೈನ್ ಮಾಡಲಿಕ್ಕೆಲ್ಲ ಕಷ್ಟ ಆಗುತ್ತೆ, ಅದು ಸಾಯೋ ಸಿಚುವೇಶನು ಕೂಡ ಇರುತ್ತೆ. ಸೊ ಆದ್ದರಿಂದ ಲೆಪರ್ಡ್ಗಳು ಏನು ಮಾಡ್ತಾವಂದರೆ ಸ್ವಲ್ಪ ವಯಸ್ಸಾಗ್ತಾ ಆಗ್ತಾ ಅದು ಕನ್ಫೈನ್ ಆಗ್ತಾ ಹೋಗುತ್ತೆ, ಸ್ವಲ್ಪ ಸೇಫರ್ ಝೋನ್ಗೆ ಹೋಗೋಕ್ಕೆ ಹೋಗುತ್ತೆ. ಮತ್ತು ಆದಷ್ಟು ಕಾನ್ಫ್ರಂಟೇಷನ್ ಅಂದರೆ ಫೈಟ್ಸ್ ಮಾಡದಿರುವಂಥ ಒಂದು ಸಿಚುವೇಷನಲ್ಲಿ ಇರ್ತವೆ. ಆದ್ದರಿಂದ ಅಂಥ ಮೂಮೆಂಟಲ್ಲಿ ನಮ್ಮ ಟೂರಿಸಮ್ ಏರಿಯಾದಲ್ಲಿ ಅದು ಇಲ್ಲಿಂದ ಸ್ವಲ್ಪ ವಲಸೆ ಹೋಗಿ ಸ್ವಲ್ಪ ಆ ಕಡೆ ನಾಗರಹೊಳೆಲೆ ಬಾಳೆ ಎಲೆ ಮತ್ತು ನಿಮ್ಮ ನಾನಚ್ಚಿ ಗೇಟ್ ಆ ಕಡೆ ಎಲ್ಲ ಸ್ವಲ್ಪ ಕಾಣಿಸಿದ್ದಾವೆ. ಈಗ ರೀಸೆಂಟ್ಲಿ ಒಂದು 6 ತಿಂಗಳು ಮುಂಚೆಲ್ಲ ಕಾಣಿಸಿದ್ದಾವೆ. ಆದರೆ ಅದೇ ನಿಮಗೆ ಅಷ್ಟೊಂದು ಫ್ರೀಕ್ವೆಂಟಾಗಿ ಕಾಣಿಸೋವಂಥದ್ದು ಇವಾಗ ನೀವು ಹೇಳಲಿಕ್ಕಾಗಲ್ಲ ಅದು.
ಈಗ ತುಂಬ ಸೋಷಿಯಲ್ ಮೀಡಿಯಾದಿಂದ ವೈಲ್ಡ್ ಲೈಫ್ಗೆ ಏನಾದ್ರು ಎಫೆಕ್ಟ್ ಆಗೋಂಥದ್ದು ಏನಾದ್ರು ಆಗಿದೆಯಾ? ನಿಮಗೆ ಕಂಡು ಬಂದಿದೆಯಾ ಆ ಥರ?
ನೋಡಿ, ಯಾವುದೇ ಒಂದು ಮೀಡಿಯಾ, ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಅಂತಂದ್ರೂ ನಿಮಗೆ ಗೊತ್ತಿರೋ ಹಾಗೆ ಎಲ್ಲ ಥರದ್ದು ಇರ್ತವೆ, ಗುಡ್ ಆ್ಯಂಡ್ ಬ್ಯಾಡು. ಸೊ ಆ ಥರ ನಮ್ಗೆ ಯಾವುದು ಏನೂ ಎಫೆಕ್ಟ್ ಆಗಿರೋಂಥದ್ದಿಲ್ಲ. ಅದೇ ಫೇಮಸ್ ಆದಾಗ ಅನಿಮಲ್ಗಳು ನೋಡಬೇಕು ಅಂತ ಬರುವಂಥ ಜನಗಳು ಅದನ್ನೇ ನೋಡಬೇಕು ಅಂತ ಒಂದು ಮನಸ್ಥಿತಿಲಿ ಇರಬಾರ್ದು. ಕಾಡು ಅಂದಮೇಲೆ ಎಲ್ಲ ಥರ ಅನಿಮಲ್ಲು, ಎಲ್ಲ ಥರ ಬರ್ಡ್ಸು ಪ್ರತಿಯೊಂದು ಇರ್ತವೆ. ಪ್ರತಿಯೊಂದಕ್ಕೂ ಅದಕ್ಕಾದ ಒಂದು ಶ್ರೇಷ್ಠತೆ ಇರ್ತದೆ. ಸೊ ಅದಕ್ಕಾದ ಬೆಲೆಗಳು, ಅದಕ್ಕಾದ ಒಂದು ರೆಸ್ಪೆಕ್ಟ್ ಕೊಡ್ತಾ ಕಾಡನ್ನು ಒಂದು ಹೋಲ್ಸಮ್ ಆಗಿ ನೋಡಬೇಕೇ ಹೊರತು ಇದೇ ಪ್ರಾಣಿ ನೋಡ್ಲಿಕ್ಕೆ ಬಂದಿದ್ದೀನಿ, ಅದು ನೋಡಿಲ್ಲ ಅಂದರೆ ನಂಗೆ ಡಿಸಪಾಯಿಂಟ್ ಆಯಿತು, ಮತ್ತೊಂದು ಪ್ರಾಣಿ ನೋಡಲೇಬೇಕು, ಇಲ್ಲ ಅಂತಾರೆ ಕಬಿನಿಗೆ ಬಂದು ವೇಸ್ಟ್ ಆಯಿತು, ಈ ಥರ ಅಂದ್ಕೊಂಡಾಗ ನಿಮ್ಮ ಒಂದು ಏನಂತೀವಿ ಫುಲ್ಫಿಲ್ಮೆಂಟ್ ಇರಲ್ಲ, ಜಾಯ್ ಇರಲ್ಲ, ಮತ್ತು ನೀವು ಕಾಡು ನೋಡೋನು ಸ್ಯಾಟಿಸ್ಫೈ ಆಗಲ್ಲ. ಸೊ ಅದೆಲ್ಲ ನಮ್ಮದು ಈ ಮೋಟಿವ್ ಅಲ್ಲ. ನಮ್ಮ ಅಜೆಂಡಾ ಏನಂತಂದರೆ ನೀವು ಫಸ್ಟು ಕಾಡನ್ನು ನೋಡಿ ಅದನ್ನು ಅರ್ಥ ಮಾಡಿಕೊಂಡು ಕಾಡನ್ನ ಬೆಳೆಸಬೇಕು. ಯಾಕಂದರೆ ನಾವು ಉಸಿರಾಡ್ತಿರೋ ಗಾಳಿ ಬರ್ತಾ ಇರೋದು ಕಾಡಿಂದಲ್ದೆ ಇನ್ನೆಲ್ಲೂ ಅಲ್ಲ.
ಸೊ ಅದನ್ನು ಉಳಿಸ್ಬೇಕು, ಅದನ್ನು ನಾವು ರೆಸ್ಪೆಕ್ಟ್ ಕೊಡಬೇಕು. ಪ್ರತಿಯೊಂದು ಪ್ರಾಣಿ, ಒಂದು ಪಕ್ಷಿ, ಒಂದು ಜೀವ ಜಂತು ಎಲ್ಲದಕ್ಕೂ ಎಲ್ಲ ಚೆನ್ನಾಗಿ ಅಲ್ಲಿದ್ರೇ ಆ ಕಾಡು ಚೆನ್ನಾಗಿರೋಕ್ಕೆ ಸಾಧ್ಯ. ಯಾವುದೋ ಒಂದು ಫೇಮಸ್ ಅನಿಮಲ್, ಯಾವುದೋ ಒಂದು ಫೇಮಸ್ ಹುಲಿ ಅಥವಾ ಚಿರತೆಯಿಂದ ಆಗಲ್ಲ. ಪ್ರತಿಯೊಂದು ಅನಿಮಲ್ಗಳು ಕೂಡು ಬಂದಾಗ ಕಾಡು ಚೆನ್ನಾಗಿರ್ತದೆ. ಸೊ ಆ ಥರ ಮನಸ್ಥಿತಿಲಿ ಬಂದಾಗ ಕಾಡು ಇನ್ನೂ ತುಂಬ ಚೆನ್ನಾಗಿ ನೀವು ಎಂಜಾಯ್ ಮಾಡ್ತೀರಾ. ಸೊ ಯಾವಾಗಲೂ ಇದನ್ನು ನೀವು ಮನಸ್ಸಲ್ಲಿ ಇಟ್ಕೋಬೇಕು.
ಇಲ್ಲಿ ಹುಲಿಗಳು ಎಷ್ಟಿದೆ ಸರ್ ಇಲ್ಲಿ ಈ ಸರೌಂಡಿಂಗಲ್ಲಿ? ಆಮೇಲೆ ಅದನ್ನು ಹೆಂಗೆ ಐಡೆಂಟಿಫೈ ಮಾಡ್ತೀರಾ ನೀವು?
ನೋಡಿ, ಹುಲಿಗಳು ಅಂತಂದು ಬಂದಾಗ ನಮ್ಮ NTC ಅಂದರೆ ನಮ್ಮ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಅಂತಲೇ ಒಂದಿದೆ. ಸೊ ಅದು with collaboration with other organisations of the wildlife ಕಮ್ಯುನಿಟಿನ ಸೇರಿಸ್ಕೊಂಡು, ಮತ್ತು ನಮ್ಮ ವಾಲಂಟಿಯರ್ಸ್, ನಮ್ಮ ಸ್ಟೇಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪ್ರತಿಯೊಬ್ಬರು ಸೇರಿಕೊಂಡು ಸೆನ್ಸಸ್ ಅಂತ ಮಾಡ್ತೀವಿ. ಸೊ ಲಾಸ್ಟ್ ಸೆನ್ಸಸ್ ಆಗಿದ್ದು 2022 ಅಲ್ಲಿ. ಸೊ ಆಗಿಂದ ಒಂದು ಟೈಗರ್ ಕೌಂಟ್ ಬಂದು 149 estimated tigers are there in Nagarhole ಅಂತ ಒಂದು ಕೌಂಟ್ ಇದೆ. ಸೊ ಆ ಥರ ಒಂದು ಕೌಂಟ್ ಇದೆ. ನಮ್ಮ ಊರಲ್ಲಿ ಒಂದು 100-150 ಇರ್ಬೋದು ಅಂತ ಅನ್ಕೋಬೋದು.